ಹೋಗ್ಬೇಕನ್ಸುತ್ತೆ ಮೋಸ್ಟ್ಲಿ ನನಗೆ ಒಂದು ತಳ್ಳಕ್ಕೆ ಅಲ್ಲಿ. ಆ ಓ, ನಮ್ ಸಾಹಸಗಳು ಒಂದೆರಡಲ್ಲ ಗುರು. ನಿಂದಾದ್ರೆ ವಾಸಿ, ನಂದು ಹತ್ತಾನೆ ಇಲ್ಲ ಕಲ. ಆಫ್ ರೋಡ್ ಬೈಕ್ ತರ್ಬೇಕಾಯ್ತು. ನಾವು NTORQ ಸಾಹಸ ಮಾಡ್ತೀನಿ ಬನ್ನಿ ಅಂತ ಕರ್ಕೊ ಬಂದೆ. ಇಲ್ಲಿ ನೋಡ್ರಿ, ರಸ್ತಾನೆ ಇಲ್ಲ ಗುರು. ಅಣ್ಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಆ ವೀಲಿ ಹೊಡೆದಿರ್ಲ ನನ್ನ ಇಲ್ಲಿ ತಳಬಲ್ಲ. ನಾವು ಸೆಂಟ್ರಲ್ ಹೋಗ್ಬೇಕಾಯ್ತು. ಯಾಕೆ ರಸ್ತೆ ಗಾಡಿನ ಬ್ರೇಕಿಗೆಲ್ಲ ಲೂಸ್ ಆಗಿ ಬಿಡ್ತಾವೆ ಇಲ್ಲಿ ಬಂದ್ರೆ ಮಾತ್ರ ನಿಜ. ಅಯ್ಯಯ್ಯೋ ಗಾಯ್ಸ್, ಅಯ್ಯಯ್ಯೋ. ಈ ಕಡೆನಾ? ಅಬ್ಬ, ಹತ್ಬಿಟ್ಟೆ ಗುರು. ಶೂಟ್.